ಆಯ್ತು, ಸ್ಟಾರ್ಟ್. ಸರಿ ಹೇಳ್ರಿ.
ಇದು ಒಂದು ಗುಡ್ಡ, ಗುಡ್ಡನ ಏನಾದರೂ ಹಿಂಗೆ ಏನು ಬದಲಾವಣೆ ಮಾಡ್ಕೋಬೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಹೋದಾಗ ಈ ಥರ ಒಂದು ಪ್ಲ್ಯಾನಿಂಗ್ ಸಿಕ್ಕಿದ್ದು. ಇದು ಹದಿನಾರು ಫೀಟ್ ಆಳ ಇದೆ, ಇದು ಉದ್ದ ನೂರು ಫೀಟ್ ಇದೆ, ಅಗಲ ಎಪ್ಪತ್ತು ಫೀಟ್ ಇದೆ. ಇದು ಸುಮಾರು ಒಂದು ಎಷ್ಟೋ ಲಕ್ಷ ಲೀಟ್ರ್ ಅಂತಂದರೆ ನನಗೆ ಅಂದಾಜು ನೆನಪಿಲ್ಲ, ಸುಮಾರು ಒಂದು ಐವತ್ತು ಲಕ್ಷ ಲೀಟ್ರ್ ನೀರು ಎಷ್ಟೇ ಹಿಡಿತು ಅಂತ ಕ್ಯಾಲ್ಕುಲೇಟ್ ಮಾಡಿ ಹೇಳಿದರು. ಇದಕ್ಕೆ ಟೋಟಲ್ ಎಷ್ಟು ಖರ್ಚಾಗಿದೆ ಅಂದರೆ ಇದು ಪೇಪರ್ಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗಿದೆ ತಾಡ್ಪಲ್ಗೆ. ಈ ಗುಡ್ಡದ ಕಲ್ಲು ತೆಗೆದು ಕಾಸಿ ಟೋಟಲ್ ಒಂದು ಇಪ್ಪತ್ತೈದು ಎಕರೆ ಕಲ್ಲು ನೀವು ಬಂದಿರಲ್ಲ, ಗೇಟ್ನಾಗ ಬಂದಿರಲ್ಲ, ಅದೆಲ್ಲ ಒಡ್ಡಾಗಿದೆ ಒಡ್ಡಾಗಿದೆ. ಈಗ ಏನಾಗೈತೆ ಅಂದರೆ ಈ ಅಟ್ ಎ ಟೈಮ್ ಹತ್ತು ಎಚ್ ಪಿ ಎರಡು ಮೋಟ್ರ್ ಅದಾವೆ. ಈಗ ನಮಗೆ ಹತ್ತು ಎಚ್ ಪಿ ಎರಡು ಮೋಟ್ರ ಏನು ಯೂಸ್ ಆಗ್ತಾ ಇಲ್ಲ, ಒಂದು ಮೋಟ್ರ್ನಲ್ಲೇ ಇಪ್ಪತ್ತೈದು ಎಕರೆ ಕವರ್ ಆಗ್ತಿದೆ. ಇಲ್ಲಿ ಮೂರು ವಾಲ್ ಅದಾವೆ, ಮಾವಿನ ಗಿಡಕ್ಕೆ ಒಂದು ವಾಲು, ಈ ಪ್ಲಾಟಿಗೆ ಒಂದು ವಾಲು, ಆ ಪ್ಲಾಟಿಗೆ ಒಂದು ವಾಲು. ಇಲ್ಲಿಂದನೇ ಕಂಟ್ರೋಲ್ ಮಾಡ್ಬೋದು ಎಲ್ಲವನ್ನು. ಪ್ಲಸ್ ಈಗ ನೀರಿನಲ್ಲಿ ಮೀನು ಬಿಟ್ಟಿರೋದ್ರಿಂದ ಮೀನದ ತ್ಯಾಜ್ಯನೂ ಕೂಡ ನೀರನ್ನು ಫಲವತ್ತತೆ ಮಾಡ್ತತೆ ಒಂದು, ಮತ್ತು ನೀರು ಕೂಡ ನಮಗೆ ಲಾಭದಾಯಕವಾಗಿ ಹೊರಗೆ ಬರ್ತಾ ಅನ್ನೋ ಒಂದು ಕಾನ್ಸೆಪ್ಟಿಗೆ ರೆಡಿಯಾಗಿ ನಿಂತಿದ್ದಿದೆ ಅಷ್ಟೆ. ಇದನ್ನು ಸಣ್ಣ ಪ್ರಮಾಣದಲ್ಲಿ ಮಾಡ್ಕೋಬೋದು, ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೋಬೋದು. ನಾವು ಇನ್ನೂ ದೊಡ್ಡ ಪ್ರಮಾಣಕ್ಕೆ ಹೋಗ್ಬೇಕಂತ ಒಂದು ಪ್ಲ್ಯಾನಿಂಗ್ ಆಗ್ತೈತಿ, ಅದೇನು ನೀವು ಇಳಿದಿರಲ್ಲ ಅಲ್ಲಿ ಕೂಡ, ಯಾಕಂದ್ರೆ ಇದು ಸರಿ ಅನ್ನಿಸ್ತಕತ್ತೈತಿ ಈಗ. ಹಾಗಾಗಿ ಮಾಡ್ಬೇಕಂತಂದ್ರೆ ಇನ್ನೊಂದು ಹತ್ತು ಲಕ್ಷ ಖರ್ಚಾದ್ರೆ ದೊಡ್ಡ ಪ್ರಮಾಣಕ್ಕೂ ಹೋಗ್ತದೆ ಹೋಗ್ತದೆ. ಯಾಕಂದರೆ ಇವತ್ತು ನೂರು ರೂಪಾಯಿ ಕೆ ಜಿ ನಾವು ಮೀನು ಕೊಟ್ಟರು ಕೂಡ ಒಂದೂವರೆ ವರ್ಷಕ್ಕೆ ಒಂದು ಕೆ ಜಿ ಬಂದುಬಿಡ್ತದೆ. ಇದರಲ್ಲಿ ಹೈಬ್ರಿಡ್ ತಳಿಗಳೂ ಬರ್ತವೆ, ಅವು ಎಂಟು ತಿಂಗಳಿಗೆ ಬರೋ ತಳಿಗಳು ಅದಾವೆ. ಸ್ವಲ್ಪ ರಿಸ್ಕ್ ಇರ್ತದೆ, ಸ್ವಲ್ಪ ಮೇಂಟೆನೆನ್ಸು ಸ್ವಲ್ಪ ಅದು ಮಾಡ್ತಾ ಇರಬೇಕಾಗ್ತದೆ. ಇದು ಕಾಟ್ಲ ಗಿಟ್ಲ ಇವೆಲ್ಲವೂ ಜವಾರಿ ತಳಿ ಆಗಿರೋದ್ರಿಂದ ರಿಸ್ಕ್ ಕಮ್ಮಿ, ಸ್ವಲ್ಪ ಡೆವಲಪ್ಮೆಂಟ್ ಲೇಟ್ ಆಗ್ತದೆ, ಡೆವಲಪ್ಮೆಂಟ್ ಲೇಟ್ ಆಗ್ತದೆ. ಹಾಗಾಗಿ ಒಂದೂವರೆ ವರ್ಷದ ತನಕನೂ ಹೋಗ್ತದೆ ಇದರದ್ದು. ನನಗೆ ಇಪ್ಪತ್ತು ಕೆ ಜಿ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ಮೀನೇ ಬಿಟ್ಟಿದ್ನೆ ಅಂದೆ ಇಟ್ಕೊಳ್ರೆ, ಒಂದೂವರೆ ವರ್ಷದ ನಂತರ ಇಪ್ಪತ್ತು ಒಂದು ಕೆ ಜಿ ಆಯ್ತು ಅಂತಂದರೆ ಇಪ್ಪತ್ತು ಟನ್ ನನಗೆ ಮೀನು ಟೋಟಲಿ ಬರುತ್ತೆ. ಇಪ್ಪತ್ತು ನೂರು ರೂಪಾಯಿ ಕೆ ಜಿ ಮಾರಿದರೂ ಕೂಡ ನನಗೆ ಟೋಟಲ್ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಸಿಗೋ ಸಾಧ್ಯತೆ ಇದೆ. ಅದು ಎಂಬತ್ತು ರೂಪಾಯಿ ಮಾರಿದ್ರೆ ಹದಿನಾರು ಲಕ್ಷ ಸಿಗೋ ಸಾಧ್ಯತೆ ಇದೆ ಸಾಧ್ಯತೆ ಇದೆ. ಅದು ರೇಟಿನ ವ್ಯತ್ಯಾಸಗಳ ಮೇಲೆ ಅಲ್ಲಿ ಸ್ವಲ್ಪ ಒಂದು ಲಕ್ಷ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಇದೆ. ಯಾವುದೇ ರೈತರು ಈ ಥರ ಒಂದು ಸಣ್ಣ ಪ್ರಮಾಣ ಮಾಡಿಕೊಂಡ್ರು ಮೀನು ಆಗ್ತದೆ. ಮತ್ತು ಒಟ್ಟು ನೀರನ್ನ ಮುಖ್ಯವಾಗಿ ಏನಾಗ್ತದೆ ಅಂದರೆ ನೀರಿನ ಫಲವತ್ತತೆ ಭಾಳ ಕೆಲಸ ಮಾಡ್ತದೆ. ಈ ನೀರು ಸ್ವಲ್ಪ ಸಪ್ಪಿದೆ ನಮ್ಮ ನೀರು ನಮ್ಮ ನೀರು ಅಂದರೆ ಅಲ್ಲಿ ಪೌಷ್ಟಿಕಾಂಶಗಳು ಕಮ್ಮಿ ಇದ್ದಾಗ ಸಪ್ಪಿರುತ್ತೆ ನೀರು, ಮತ್ತು ಅದನ್ನು ನಾನು ವೃದ್ಧಿ ಮಾಡ್ಕೋಬೇಕಲ್ಲ. ಹಾಗಾಗಿ ಇದೊಂದು ಪ್ಲ್ಯಾನಿಂಗ್ ಇತ್ತು ಮಾಡಿ. ನೀರು ಸ್ವಲ್ಪ ನಮಗೂ ಪ್ರಾರಂಭ ಸ್ವಲ್ಪ ಸ್ವೀಟ್ ಕಮ್ಮಿ, ಅದನ್ನು ಸ್ವಲ್ಪ ಶಕ್ತಿಶಾಲಿ ಮಾಡಿಕೊಡೋದು. ಮತ್ತು ಭೂಮಿ ಶಕ್ತಿಶಾಲಿ ಆಗಬೇಕು, ನೀರು ಶಕ್ತಿಶಾಲಿ ಆಗಬೇಕಲ್ಲ ಅಂತ ನಾವು ಕೊಡುವ ತ್ಯಾಜ್ಯಗಳು ಕಡಿಮೆ ಪ್ರಮಾಣದಲ್ಲಿ ಕೊಟ್ಟರೆ ನಡೀತಿರ್ತದೆ ಅವಾಗ. ಒಂದು ಆ ಒಂದು ಪ್ರಾಜೆಕ್ಟು.
ಅಂದ್ರೆ ಸರ್ ನಿಮ್ದು ಸ್ವಂತ ದುಡ್ಡಿನ ಮಾಡಿರೋ ಏನು ಸಬ್ಸಿಡಿ ಆ ಥರ ಮಾಡಿ?
ಇಲ್ಲ ಇಲ್ಲ, ಸಬ್ಸಿಡಿಗಳು ಅದಾವೆ.
ಹಾಂ, ಅದೇ ಅದೇ.
ಈಗ ನಾನು ಆ ಕಾನ್ಸೆಪ್ಟ್ನಾಗ ಇಲ್ಲ, ಭಾಳ ದೂರ ಅದೀನಿ ನಾನು.
ಹಾಂ,
ಈಗ ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ.
ಆ ಸಬ್ಸಿಡಿನೇ ಬೇಡ ಅನ್ನೋ ಮಟ್ಟಕ್ಕೆ ನನ್ನ ಮೈಂಡ್ ಫಿಕ್ಸ್ ಆಗಿದೆ, ಸಬ್ಸಿಡಿ ಬೇಡ ಅಂತ. ಯಾಕೆಂದರೆ ನಾನು ಸಬ್ಸಿಡಿ ಹೋಗುವಂಥ ಸಮಯವನ್ನು, ಸಬ್ಸಿಡಿ ಕೊಡುವುದಕ್ಕೋಸ್ಕರ ಮಾಡುವ ವಿಚಾರಗಳನ್ನು ನನ್ನ ಬದುಕಿನಲ್ಲಿ ಬಳಸಿಕೊಂಡಾಗ ಆ ಸಮಯ ಮತ್ತು ಆ ಶಕ್ತಿ, ಮಾನಸಿಕ ಸ್ಥಿರತೆಯ ಒಂದು ಶಕ್ತಿ ಇರುತ್ತಲ್ಲ, ಒಳಗಡೆ ಶಕ್ತಿ ಇರುತ್ತಲ್ಲ, ಸುಮ್ಮ ಸುಮ್ಮನೆ ವ್ಯಯ ಮಾಡ್ತಾ ಹೋದರೆ ಅಂತಂದ್ರೆ ವೇಸ್ಟೇಜ್ನೇ ಬರುತ್ತೆ. ನಾನು ಸಬ್ಸಿಡಿಗೋಸ್ಕರ ಒಂದಿಷ್ಟು ನಾನು ಆಫೀಸ್ಗೆ ಹೋಗ್ಬೇಕು, ಆ ಸಾವಿರ ಬಿಟ್ಟು ಹೋಗ್ಬೇಕು, ನಮಸ್ಕಾರ ಅನ್ಬೇಕು, ಆ ಫೈಲಿಗೆ ಹೋಗ್ಬೇಕು, ಮತ್ತು ಕುಲಕರ್ಣಿ ತಕ್ಕೋಬೇಕು, ಒಂದು ಪಾಣಿ ತೆಗಿಸ್ಬೇಕು, ಇಷ್ಟೆಲ್ಲ ಮಾಡಬೇಕಾದಾಗ ಒಂದು ಶಕ್ತಿಯ ವ್ಯಯ ಆಗ್ತಿರುತ್ತೆ ಬುದ್ಧಿಯಲ್ಲಿ, ಹೌದಲ್ಲ? ಒಂದು ಶಕ್ತಿ ಇರುತ್ತಲ್ಲ, ವ್ಯಯ ಆಗ್ತಿರುತ್ತಲ್ಲ. ಅದು ನಾನು ಕಂಡುಕೊಂಡಿದ್ದೆ ಅಂದ್ರೆ ಈ ಇವರೆಲ್ಲ ನಿಮ್ಮ ಸರ್ಗಳೆಲ್ಲ ಹೋದ ಮೇಲೆ ನಾನು ಯೂನಿವರ್ಸಿಟಿ ವಿಸ್ತರಣಾ ಆಫೀಸಿಗೆ ಹೋಗೋದೇ ಬಿಟ್ಬಿಟ್ಟೆ. ನಾನು ಬಿಡ್ತಾ ಬಿಡ್ತಾ ಬಂದೆ. ಯಾಕಂದರೆ ಇವರೆಲ್ಲರೂ ತೋರಿಸಿದನ್ನ ಇವರೆಲ್ಲರೂ ತೋರಿಸಿದ್ದನ್ನು ಬಳಸ್ಕೋಬೇಕಾಗಿತ್ತು. ಬಳಸ್ಕೋಬೇಕಂತಂದ್ರೆ ನಾನು ಹೊಲದಲ್ಲೇ ಇರ್ಬೇಕಾಗಿತ್ತು. ಹೊಲದಲ್ಲೇ ಇರ್ಬೇಕಂತಂದಾಗ ಆ ಸಮಯಗಳನ್ನು ಸರಿಯಾದ ನಿಟ್ಟಿನಲ್ಲಿ ನಾನು ಬಳಸ್ಕೊಳ್ಳುವಂಥ ವ್ಯವಸ್ಥೆ ಬಂದಾಗ ಇದು ನಿರ್ಮಾಣ ಆಗಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ನಾನು ಸಬ್ಸಿಡಿ ಬೆನ್ನು ಮತ್ತು ಆಫೀಸ್ ಬೆನ್ನು ಹತ್ತಾ ಹೋಗಿದ್ದಂದ್ರೆ ಇಲ್ಲಿ ನಾನು ಇರ್ತಿದ್ದಿಲ್ಲ, ನನ್ನ ಬುದ್ಧಿ ಅಲ್ಲಿ ವ್ಯಯ ಆಗ್ತಿತ್ತು. ಹಂಗಾಗಿ ಇಲ್ಲಿ ಕಾನ್ಸೆಪ್ಟ್ಗಳು ಡೆವಲಪ್ ಆಗ್ತಿದ್ದಿಲ್ಲ ಅನ್ನೋ ಒಂದು ಕಾನ್ಸೆಪ್ಟಿಗೆ ಅವನ್ನೆಲ್ಲವೂ ಕ್ಯಾನ್ಸಲ್ ಮಾಡಿ ಬುದ್ಧಿಯಲ್ಲಿ ಕೂಡ ಸಬ್ಸಿಡಿ ಬೇಡ ಅನ್ನೋ ಕಾನ್ಸೆಪ್ಟನ್ನು ತೆಗೆದುಹಾಕಿದ ಮೇಲೆ ನಾನು ಎಲ್ಲಿ ಒಂದು ಫೈಲ್ ಪುಟಪ್ ಮಾಡ್ತಾ ಇಲ್ಲ, ಸಬ್ಸಿಡಿ ಅನ್ನುವಂಥ ಫೈಲ್ ಪುಟಪ್ ಇಲ್ಲ ನಾನು. ಇದು ಎಲ್ಲರಿಗೆ ಅಂತೆಲ್ಲ, ಈಗ ನನ್ನ ಸ್ಥಿ ನನ್ನ ಸ್ಥಿತಿಯನ್ನು ನಾನು ಹಿಂಗೆ ಬದಲಾವಣೆ ಮಾಡ್ಕೊಂಡದ್ದು, ನೆಗೆಟಿವಿಟಿಯನ್ನು ಪಾಸಿಟಿವಿಟಿಯಾಗಿ ಟರ್ನ್ ಮಾಡ್ಕೊಳ್ಳೋದು ಹೇಗೆ ಅಂತ ಸ್ವಲ್ಪ ಹೀಗಾಗಿ ಕೊಡ್ತಾರೆ, ಒಂದು ಹತ್ತು ಲಕ್ಷ ಗಟ್ಟಲೆ ಕೊಡ್ತಾರೆ, ಇಲ್ಲ ಅಂತಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಹ್ಞೂ ಯಾಕಂದ್ರೆ ಮತ್ತು ಭಗವಂತ ಒಂದು ಮಾತನ್ನು ಹೇಳ್ತಾನೆ, ಮತ್ತು ಮಹಾತ್ಮರು ಮಾತನ್ನು ಹೇಳ್ತಾರೆ, ಬೇಡುವುದಿದ್ರೆ ಭಗವಂತನಷ್ಟ ಬೇಡು, ಬೇರೆ ಯಾರನ್ನೂ ಬೇಡಬೇಡ ಅಂತ. ಇವತ್ತು ಏನಾಗಿದೆ, ಒಟ್ಟು ವ್ಯವಸ್ಥೆ ಬೇಡುವುದಾಗಿದೆ. ನನ್ನ ಬುದ್ಧಿ ಏನಾಗಿದೆ ಅಂದರೆ ಬೇಡುವುದರಿಂದ ಮುಕ್ತಗೊಳ್ಳಬೇಕಾಗಿದೆ. ನನ್ನ ಬುದ್ಧಿ ಬೇಡುವುದರಿಂದ ಮುಕ್ತಗೊಂಡಾಗ ಅದು ನೇರವಾಗಿ ಭಗವಂತನಿಗೆ ನಾನು ಕೇಳುವ ಮೊರೆ ಕೇಳೋಕ್ಕೆ ಸಾಧ್ಯ ಇರ್ತದೆ, ಅದು ಒಂದು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆ ಸ್ಥಿತಿ ನೀವು ನಿರ್ಮಾಣ ಮಾಡ್ಕೊಂಡಿದ್ರೆ ಅದು ಮಾಡಿಕೊಳ್ಳೋದನ್ನು ಕೂಡ ಒಂದು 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 ಒಂದೊಂದು ಆ್ಯಂಗಲ್ನಲ್ಲಿ ಇರ್ತದೆ. ಹಾಗಾಗಿ ಹ್ಞೂ ಮತ್ತೆ ಏನಾದ್ರು ಕೇಳಿ ಮೀನು ನೋಡ್ತೀರಮ್ಮ? ಹಾಂ, ತೆಗಿಬೇಕು, ಆಗಲೇ ಒಂದು ಕೆ ಜಿ ಲೆಕ್ಕಕ್ಕೆ ಬಂದವೆ, ತೆಗಿಬೇಕು. ಒಂದು ಒಂದೊಂದು ಕೆ ಜಿ ಇಪ್ಪತ್ತು ಸಾವಿರ ಮೀನು ಅಂದರೆ ಒಂದೊಂದು ಕೆ ಜಿ ಮಾಂಸ ಮತ್ತು ಗುಟುಕ ಇವು ನೀವು ಎಲ್ಲಿದ್ದರೂ ಮಾರ್ಕೆಟ್ ಆಗ್ತದೆ. ಹಾಂ, ಇದು ಗೊತ್ತಾಯ್ತು ನಮಗೆ. ಹಾಂ, ಕುರಿ ಮಾಡಿದ್ವಿ, ಅದು ಬೇಡ ಅಂತಂದ್ವಿ. ಜಲಚರಗಳನ್ನು ನಾನು ನೀರಿನ ಫಲವತ್ತತೆಗೆ ಮಾಡಿದ್ವಿ.
ಸರ್, ನಿಮ್ಮ ಹೊಲ್ದಾಗ ಎಷ್ಟು ಮೋಟ್ರ್ ಇವೆ ಸರ್?
ಆ ಹೊಲದಲ್ಲಿ ಈ ನಾಲ್ಕು ಮೋಟ್ರುಗಳು ನಿಂದ ಇಲ್ಲಿ ನೀರು ಬೀಳ್ತದೆ.
ಈಗ ಬೋರ್ವೆಲ್
ಹಾಂ, ಅಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲಿ ಎರಡು ಇದ್ದಾವೆ ಆ ಕಡೆ.
ಅವೆಲ್ಲ ಎಷ್ಟು ಇಂಚ್ ಎಷ್ಟು ಇಂಚ್ ನೀರು ಹೊಡಿತಾವೆ ಸರ್ ಅವು?
ಹಾಂ, ಅವು ಒಂದೊಂದು ಒಂದು ಇಂಚ್ ಒಂದು ಇಂಚ್ ಅದಾವೆ, ಒಂದು ಎರಡು ಇಂಚ್ ಅದೆ, ಇನ್ನೊಂದು ಎರಡು ಎರಡು ಇಂಚ್ ಅದೆ.
ಅದು ಸಫಿಶಿಯೆಂಟ್ ಆಗತ್ತೆ ಸರ್ ಅದು?
ಹಾಂ, ಆಗ್ತದೆ.
ಸಫಿಶಿಯೆಂಟ್ ಆಗಿ
ಏನೆಲ್ಲ ಬಂದದ ನೋಡಿ, ಸಫಿಷಿಯೆಂಟ್ ಆಗ್ತದೆ.
ಹಾಂ
ಯಾಕೆ ಎಲ್ಲ ಕಡೆಯಿಂದ ಹೋಗುವ ವ್ಯವಸ್ಥೆ ಮೊದಲು ಹಂಗಿದ್ದಿಲ್ಲಲ್ಲ, ಬೇರೆ ಬೇರೆ ಕಡೆ ವಾಲ್ಗಳಿದ್ದು ಸ್ವಲ್ಪ ಕಷ್ಟ ಆಗಿತ್ತು, ಈಗ ಸಫಿಷಿಯೆಂಟ್.
ಹಾಂ.
ಈಗ ಬೇಸ್ಗೆ ಒಳಗಂತೂ ಹಿಂಗೆ ಕೊರತೆ ಬೀಳಲ್ಲ ಸರ್ ನೀರಿಂದು?
ಹ್ಞೂ ಇಲ್ಲ ಇಲ್ಲ ಕೊರತೆ ಆಗಲ್ಲ.
ಬೇಸ್ಗೆ ಟೈಮ್ ಒಳಗೆ ಕೊರತೆ.
ಈ ಪ್ಲ್ಯಾನಿಂಗಿಗೆ ಕೊರತೆ ಇಲ್ಲ, ಮೊದಲು ಕೊರತೆ ಇತ್ತು, ಈ ಪ್ಲ್ಯಾನಿಂಗ್ ಬಂದ್ಮೇಲೆ ಕೊರತೆ ಆಗಲ್ಲ.
ಹಾಂ
ಒಟ್ಟುಗೂಡಿಸಿ ಒಗೆದು ಬಿಡ್ತೀವಲ್ಲ, ಅದು ಒಂದು ತಾಸಿನಾಗ ನೀರು ಮುಗ್ದೋಗ್ಬಿಡ್ತದೆ.
ಹಾಂ ಅಂದರೆ ಸರ್ ಇವಾಗ ಇದಕ್ಕೆ ಮಾಡೋಕೆ ಎಷ್ಟು ದುಡ್ಡು ಹೋಗಿರ್ಬೋದು ಒಂದು ಸರ್?
ಹ್ಞೂ ಇದಕ್ಕೆ ಇದಕ್ಕೆ ಏನಿಲ್ಲ ಅಂದ್ರೆ ಒಂದು ನಾಲ್ಕು ಲಕ್ಷ ರೂಪಾಯಿ ಹೋಗುತ್ತೆ.
ಖರ್ಚು ಫೋರ್ ಲ್ಯಾಕ್ಸ್,
ಹ್ಞೂ ಒಟ್ಟುಗೂಡಿ ಒಂದು ನಲ್ವತ್ತು ಲಕ್ಷ ಆಗಿತ್ತು ಖರ್ಚು.
ನಲ್ವತ್ತು ಲಕ್ಷ ಸರ್.
ನಾನು ಹೊಸ ಎಲ್ಲ ಹೊಸ ಪ್ರಾಜೆಕ್ಟ್ ಇದ್ದು, ಮೊದಲೆಲ್ಲ ಹಳೆ ಪ್ಲಾಟ್ ಸದ್ಯಲ್ಲಿದ್ದವು.
ಹಾಂ.
ಇವಾಗ ನಲ್ವತ್ತು ಲಕ್ಷ, ಇಪ್ಪತ್ನಾಲ್ಕರಲ್ಲಿ ನಲ್ವತ್ತು ಲಕ್ಷ, ಇಪ್ಪತ್ನಾಲ್ಕು ಏಪ್ರಿಲ್ ಮೇದಲ್ಲಿ ಒಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗಿದೆ, ನಲ್ವತ್ತು ಲಕ್ಷ ಖರ್ಚಾಗಿದೆ.
ಎಲ್ಲ ತೆಗ್ಸಿ ಹಾಂ ನಲ್ವತ್ತು ಲಕ್ಷ ಸರ್.
ಈ ನಲ್ವತ್ತು ಲಕ್ಷದಲ್ಲಿ ಸ್ವಲ್ಪ ಬಂದಿದೆ ರಿಟರ್ನ್ಸು, ಇನ್ನೊಂದು ಸ್ವಲ್ಪ ಆದರೂ ಬಂದುಬಿಡ್ತದೆ.
ಹಾಂ
ಇದು ದಿನ ನೀರು ಬೀಳ್ತಿರ್ತಾವಮ್ಮ, ನೀರು ಹೋಗ್ತಿರ್ತವೆ. ಹ್ಞೂ ಈಗ ಬಿಡಕತ್ತಿಲ್ಲ, ಈಗ ನೀರು ಬೇಡ ಅಂತೇಳಿ ಎಲ್ಲವೂ ಬಂದದಾವೆ.
ಒಂದೆಡೆ ಬ್ಯಾಚ್ ಬ್ಯಾಚೇ ಬಂತು, ಅಲ್ಲಿ ಬ್ಯಾಚ್ ಬ್ಯಾಚೇ ಬಂತು, ಹಾಗೆ ತೆಗಿಯೋದೆ.
ನೀರು ಈ ಕಡೆ ಬೀಳ್ತಿರುತ್ತೆ, ಈ ಕಡೆ ಹೋಗ್ತವೆ. ಹ್ಞೂ ಬೇಡ ಅಂದಾಗ ಸುಮ್ಮನೆ ಸ್ಟಾಪ್. ಈಗ ಸ್ವಲ್ಪ ಸ್ಟಾಪ್ ಐತೆ, ನೀರು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ.
ಅಲ್ಲಿ ಅಷ್ಟದ ಅಲ್ಲಿ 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 ಅಲ್ಲಿ
ಮೊದಲಿಗೆ ಇದರಲ್ಲಿ ಮುತ್ತು ಮಾಡ್ಬೇಕಂತ ಪ್ಲ್ಯಾನಿಂಗ್ ಬಂತು, ಮೀನು ಬಿಡೋದಕ್ಕಿಂತ ಮುತ್ತಿಗೆ ಹೋಗೋಣ ಅಂತ ಪ್ಲ್ಯಾನಿಂಗ್ ಹಾಕಿದ್ದೆವು, ಸ್ಟಡಿ ಮಾಡಿದೆ, ಎಲ್ಲ ಮಾಡಿದೆವು.
ಹಾಂ
ಅದು ಮುತ್ತಿಂದು ಇನ್ನೂ ಮಾರ್ಕೆಟಿಂಗ್ ಸ್ವಲ್ಪ ದೂರ ದೂರ ಅನ್ಸಕತ್ತೈತಿ, ಹಾಗಾಗಿ ಮೀನಿನ ಕಡೆಗೆ ಬಂದೆವು.
ಹೌದು. ಹಾಂ ಸರ್.
ಮುತ್ತೂ ಮಾಡ್ಬೋದು ಇದರಲ್ಲಿ, ಮುತ್ತು ಕೂಡ ಒಳ್ಳೆ ಲಾಭದಾಯಕ ಕೃಷಿ ಆಗ್ತಾ ಇದೆ ಈಗ. ನೀವು ಅಲ್ಲೆಲ್ಲ ನೋಡಿರ್ತೀರ, ಆರ್ಟಿಕಲ್ ಓದಿರ್ತೀರಿ ಈಗಾಗಲೇ.
ಹಾಂ ಅದೇ ಎಸ್ ಸರ್, ಗೊತ್ತಿದೆ.
ಮುತ್ತೂ ಮಾಡಬಹುದು ಮಾಡಬಹುದು ಈಗಾಗಲೇ ಬಂದೈತೆ, ಅದು ನಾವು ಹೋಗ್ಬೇಕು, ಮುಂದುವರೆದು ಹೋಗ್ಬೇಕು ಅಷ್ಟೆ.
ಹಾಂ ಸರ್. ಅಷ್ಟೇ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಇದೆ.
ಹ್ಞೂ ಸ್ವಲ್ಪ ಸ್ವಲ್ಪ ಪ್ರಾರಂಭದಲ್ಲಿ ಸ್ವಲ್ಪ ರಿಸ್ಕೇಬಲ್ ಇರ್ತದೆ, ಈಜಿ ಆಗ್ತದೆ ಒಂದಿನ.
ಹಾಂ ಸರ್.
ಇಲ್ಲ ಮೊದಲು ಮೀನು ಕೊಯ್ಬಿಡ ಅಂತ ಮೀನಿಗೆ ಬಂದೆವು. ಮೀನೇ ಬಿಟ್ಟರೆ ಮುತ್ತು ಮಾಡ್ಲಿಕ್ಕೆ ಬರೋದಿಲ್ಲ, ಮುತ್ತಿದ್ರೆ ಮೀನು ಮಾಡ್ಲಿಕ್ಕೆ ಬರೋದಿಲ್ಲ, ಯಾವ್ದಾದ್ರು ಒಂದು ಮಾಡ್ಬೋದು.
ಹಾಂ ಸರ್.
Okay Okay.
ಹೌದು sir. Thank you sir.
ಹಾರೋದ್ ನೋಡೋದು.